ಕೇಳ್ತೀರಾ?
ಹಾಂ.
ಕೇಳಿ.
ಬಸವ ಸಂಸ್ಕೃತಿ ಅಭಿಯಾನ ರಾಜ್ಯದ ಎಲ್ಲ ಕಡೆ ಮಾಡ್ತಾರೆ, ಉದ್ದೇಶ ಏನು?
ಬಸವ ಸಂಸ್ಕೃತಿ ಅಭಿಯಾನ ಕರ್ನಾಟಕದ 31 ಜಿಲ್ಲಾ ಕೇಂದ್ರಗಳಲ್ಲಿ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ರವರೆಗೂ ನಡೆಯುತ್ತೆ. ಬಸವಣ್ಣನವರ ಜನ್ಮಸ್ಥಳವಾದಂಥ ಬಸವನ ಬಾಗೇವಾಡಿಯಲ್ಲಿ ಅದು ಪ್ರಾರಂಭವಾಗಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮುಕ್ತಾಯವಾಗಲಿದೆ. ಈ ಮಧ್ಯೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿದಿನವೂ ಕೂಡ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಬಸವಣ್ಣವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿ ಒಂದು ವರ್ಷ ಆಯಿತು. ಅದನ್ನು ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸದೆ, ಬಸವಣ್ಣವರ ತತ್ವ ಚಿಂತನೆಗಳನ್ನು ಮಾಡದೆ ಮೌನವಾಗಿದ್ದ ಕಾರಣಕ್ಕಾಗಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಬಸವ ತತ್ವವನ್ನು ಜನಮನದಲ್ಲಿ ಬಿತ್ತಬೇಕು, ಅದರಲ್ಲೂ ವಿದ್ಯಾರ್ಥಿ ವೃಂದದಲ್ಲಿ ವಚನಗಳ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಆಲೋಚನೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮ ರೂಪಿತ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಬೆಳಗ್ಗೆ 11 ಗಂಟೆಗೆ ಕಾಲೇಜ್ ವಿದ್ಯಾರ್ಥಿಗಳ ಜೊತೆ ಮತ್ತು ಸಾರ್ವಜನಿಕರ ಜೊತೆ ವಚನಗಳ ಸಂವಾದ ನಡೆಯುತ್ತೆ. ಅಲ್ಲಿ ಪರಸ್ಪರ ಅನುಭವ ಮಟ್ಟದಲ್ಲಿ ಹೇಗೆ ಸಂವಾದ ನಡೀತಾ ಇತ್ತು ಅಂಥ ಸಂವಾದವನ್ನು ನಡೆಸೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಆ ವಚನಗಳ ಮಹತ್ವವನ್ನು ಮನಗಾಣಿಸಿಕೊಡುವಂಥದ್ದು ಮೊದಲ ಉದ್ದೇಶ. ನಂತರ ಸಾಯಂಕಾಲ ಆಯಾ ನಗರದಲ್ಲಿ ಒಂದು ಪಾದಯಾತ್ರೆ ಇರುತ್ತೆ. ಆ ಪಾದಯಾತ್ರೆಯಲ್ಲಿ ಬಸವಣ್ಣ ಮತ್ತಿತರ ವಚನಕಾರರ ವಚನಗಳನ್ನು ತಲೆ ಮೇಲೆ ಹೊತ್ಕೊಂಡು ವಚನಗಳನ್ನು ಹೇಳ್ತಾ ಧ್ವಜಗಳನ್ನು ಹಿಡ್ಕೊಂಡು ಪಾದಯಾತ್ರೆ ಮಾಡುವಂಥದ್ದು. ಆ ಪಾದಯಾತ್ರೆಯ ಮೂಲಕವೂ ಕೂಡ ಜನರಿಗೆ ಬಸವ ತತ್ವದ ಅರಿವನ್ನು ಮಾಡುವಂಥದ್ದು. ನಂತರ 6 ಗಂಟೆಗೆ ಸರಿಯಾಗಿ ಸಾರ್ವಜನಿಕ ಸಮಾರಂಭ ಇರುತ್ತೆ. ಅಲ್ಲಿ ಒಂದು 20 ನಿಮಿಷ ವಚನಗೀತೆಗಳು, ನಂತರ 2 ಜನರಿಗೆ ಬೇರೆ ಬೇರೆ ವಿಷಯಗಳನ್ನು ಕೊಟ್ಟಿರ್ತೀವಿ, ಅವ್ರು ಮಾತನಾಡ್ತಾರೆ. ಕೊನೆಗೆ ಒಂದು ಅಪರೂಪದ ಜಂಗಮದ ಅಡುಗೆ ಅನ್ನುವಂಥ ನಾಟಕ ಇರುತ್ತೆ. ಅದೆಲ್ಲ ಮುಗಿದ ನಂತರ ಬಂದಂಥ ಎಲ್ಲ ಬಸವಾಭಿಮಾನಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಆಯಾ ಜಿಲ್ಲೆಯಲ್ಲಿ ಮಾಡ್ತಾರೆ. ಇದೊಂದು ವಿನೂತನ ವಿಶಿಷ್ಟ ಕಾರ್ಯಕ್ರಮ. ಇದರ ಮೂಲ ಉದ್ದೇಶ ಆರಂಭದಲ್ಲೇ ನಾವು ಹೇಳಿದ ಹಾಗೆ ಬಸವಣ್ಣ ಕೇವಲ 12ನೇ ಶತಮಾನದಲ್ಲಿ ಇದ್ರು ಅಂತ ಹೇಳಿದ್ರೆ ಸಾಲದು, ಅವರು 21ನೇ ಶತಮಾನಕ್ಕೂ ಸಲ್ಲುವಂಥ ವಿಚಾರಗಳನ್ನು ಕೊಟ್ಟು ಹೋಗಿದ್ದಾರೆ. ಆ ವಿಚಾರಗಳನ್ನು ನಾವಿವತ್ತು ಜನಮನದಲ್ಲಿ ಬಿತ್ತಬೇಕಾಗಿದೆ.
ಇವತ್ತಂತೂ ನಮ್ಮ ರಾಜಕೀಯ ಧಾರ್ಮಿಕ ವಾತಾವರಣ ತುಂಬ ಹದಗೆಟ್ಟು ಹೋಗ್ತಾ ಇದೆ. ಆ ಹದಗೆಟ್ಟಂಥ ವಾತಾವರಣವನ್ನು ಮತ್ತೆ ಸುಸ್ಥಿತಿಗೆ ತರಬೇಕು ಅನ್ನುವಂಥದ್ದೇ ಈ ಅಭಿಯಾನದ ಮೂಲ ಆಸೆ.
ಪ್ರಮುಖವಾಗಿ ಜಾತಿ ಗಣತಿ ವಿಚಾರವಾಗಿ ಸರ್, ಒಂದು ಕಡೆ ವೀರಶೈವ ಲಿಂಗಾಯತ ಅಂತ ಬರ್ಸಿ ಅಂತ, ಇನ್ನೊಂದು ಕಡೆ ಲಿಂಗಾಯತ ಅನ್ನುವಂಥ ಗೊಂದಲ ಆಗ್ತಾ ಇದೆ ಅನ್ನುವಂಥದ್ದು.
ಇದು ಎಲ್ಲ ಕಡೆನೂ ಇದ್ರ ಚರ್ಚೆ ಗಂಭೀರವಾಗಿ ನಡೀತಾ ಇದೆ. ಮಠಾಧಿಪತಿಗಳ ಒಕ್ಕೂಟ ಈಗಾಗಲೇ ಇದರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಂಡು ಜನಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ಬೇಕು, ಜಾತಿಯ ಕಾಲಂನಲ್ಲಿ ಅವರವರ ಒಳಪಂಗಡಗಳನ್ನು ಬರೆಸ್ಬೇಕು. ಯಾಕೆ ಅಂತಂದರೆ ಈಗ ಅನೇಕರಿಗೆ ಅನೇಕ ಸೌಲಭ್ಯಗಳು ಈಗಾಗಲೇ ಸಿಕ್ಕಿದೆ. ಅವರು ಅವರ ಒಳಪಂಗಡಗಳನ್ನು ಬರದೇ ಇದ್ದರೆ ಆ ಸೌಲಭ್ಯಗಳಿಂದ ವಂಚಿತರಾಗೋ ಸಾಧ್ಯತೆ ಇದೆ. ಒಳ ಪಂಗಡಗಳನ್ನು ಬರೆಸಿದರೆ ಆ ಸೌಲಭ್ಯಗಳು ವಂಚಿತರಾಗಲ್ಲ ಅವರು. ಹಾಗಾಗಿ ಆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಆದರೆ ಈ ಲಿಂಗಾಯತ ಅನ್ನೋಂಥದ್ದು ಕಾಲಂ ಇಲ್ಲ ಅಲ್ಲಿ. ಅದ್ರ ಬಗ್ಗೆ ಇನ್ನೂ ಚಿಂತನೆ ನಡೀತಾ ಇದೆ. ಬಹುಶಃ ನಾವೆಲ್ಲರೂ ಒಂದಾಗಿ ಲಿಂಗಾಯತ ಅಂತ ಕೊಡಬೇಕು ಅಂತ ಹೇಳಿದರೆ ಕೇಂದ್ರ ಸರ್ಕಾರ ಖಂಡಿತ ಕೊಡುತ್ತೆ. ಅದನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ.
ಬಸವ ಸಂದರ್ಭದಲ್ಲಿ ಗುರು ವಿರಕ್ತರು ಇಬ್ಬರು ಕೂಡ ಒಂದೇ ಆಗ್ತಾರೆ.
ಇಲ್ಲಿ ಗುರು ವಿರಕ್ತ ಅನ್ನುವಂಥ ಭಾವನೆ ಇಲ್ಲೇ ಇಲ್ಲ. ಎಲ್ಲರೂ ಅರಿವು ಯಾರಿಗಿದೆಯೋ ಅವರೆಲ್ಲರೂ ಬರಬೇಕು. ಅರಿವಿಲ್ಲ ಅಂತಂದ್ರೆ ಇಲ್ಲ. ಬಸವಣ್ಣ ಯಾರಿಗೆ ಬೇಡ? ಬಸವಣ್ಣ ಸಕಲ ಜೀವಾತ್ಮರ ಲೇಸನ್ನ ಬಯಸಿದಂಥವ್ರು. ಆ ಸಕಲ ಜೀವಾತ್ಮರ ಲೇಸನ್ನು ಬಯಸುವಂಥ ಭಾವನೆ ಕಾವಿ ತೊಟ್ಟವ್ರಿಗೆಲ್ಲರಿಗೂ ಇದೆ, ನಿಮ್ಮಂಥ ಸಾಮಾನ್ಯ ಗೃಹಸ್ಥರಿಗೂ ಇದೆ. ಹಾಗಾಗಿ ಇಲ್ಲಿ ಗುರು ವಿರಕ್ತ ಅವರು ಇವರು ಅನ್ನುವಂಥ ಭೇದ ಇಲ್ಲ.
ಅಲ್ಲ, ಈ ವಿಚಾರವನ್ನು ಪಂಚಪೀಠದವ್ರು ಒಪ್ಕೊಳ್ತಾರ?
ಪಂಚಪೀಠಗಳು ಆಲ್ರೆಡಿ ಮೊನ್ನೆ ಸಭೆಯಲ್ಲಿ ಹೇಳಿದ್ದೀರಿ, ಅಂದರೆ ವೀರಶೈವ ಲಿಂಗಾಯತ ಅಂತಲೇ ಬರ್ತದೆ.
ಅದಕ್ಕೆ ಇನ್ನೂ ಗೊಂದಲ ಇದೆ ಅಂತ ನಿಮಗೆ ಅದನ್ನು ಸೂಚ್ಯವಾಗಿ ಹೇಳುತ್ತೆ. ಎಲ್ಲದನ್ನೂ ಕೂಡ ಈಗಲೇ ಹಿಂಗೆ ಮಾಡ್ರಿ ಅಂತ ಒತ್ತಡ ತರಕ್ಕಾಗಲ್ಲ. ನಮ್ಮ ತೀರ್ಮಾನ ಆ ಥರ.
ಒಗ್ಗೂಡಿ ಏನಾದರೂ ಮಾತಾಡ್ತಾರೆ?
ಮಾತಾಡ್ಲಿಕ್ಕೆ ನಾವು ಸದಾ ಮುಕ್ತರಾಗಿದ್ದೀವಿ.
ಕೆಲವರಂತೆ 12ನೇ ಶತಮಾನಕ್ಕಿಂತ ಮುಂದೆ ಹೋಗ್ತಾನೆ ಇಲ್ಲ, 12ನೇ ಶತಮಾನದ ಈ ಕಡೆನದಾರು ಅಂತ ಸ್ವಾಮೀಜಿ ಇದು ಮಾಡಿ.
ಅದ್ರ ಬಗ್ಗೆ ಚರ್ಚೆ ಬೇಡ.
ಸಮಾರೋಪಕ್ಕೆ ಅವರಿಗೂ ಆಹ್ವಾನ.
ಬರೋದಾದ್ರೆ ಭಾಳ ಸಂತೋಷ. ಮಾಡಿ ಅವನು ಕೊಟ್ಟು ಬರ್ದಿದ್ರೆ ಈಗ ತಾನೇ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷ.
ಅಲ್ಲ ಸ್ವಾಮೀಜಿ, ಗುರು ಪರಂಪರೆಯನ್ನು ಒಪ್ಕೊಳ್ತಾರ ನೀವು?
ಯಾರು ಗುರು ಅಲ್ಲ, ಅರಿವು ಯಾರಿಗಿದೆಯೋ ಅವರೆಲ್ಲರೂ ಗುರು ಕಣಪ್ಪ. ನೀನು ಗುರುನೇ, ನೀನು ಗುರು ಅಲ್ವಾ? ನಿನ್ಗೆ ಅರಿವಿದೆ ಅಂತಂದ್ರೆ ನೀನು ಗುರು, ನನಗೆ ಅರಿವಿದೆ ಅಂತಂದ್ರೆ ನಾನು ಗುರು. ಅರಿವೇ ಗುರು ಅಂತ ಹೇಳ್ತಾರೆ.
ರಾಜ್ಯದಲ್ಲಿ ಕೇವಲ 65 ಲಕ್ಷ ಜನ ಮಾತ್ರ ಲಿಂಗಾಯತ ವೀರಶೈವರಿದ್ದಾರೆ ಅನ್ನುವಂಥದ್ದು ಏನು ಜಾತಿ ಜನಗಣತಿ ಇತ್ತು. ಈಗ 1 ಲಕ್ಷ.
ಅದು ನಾವು ಮಾಡಿರುವಂಥ ತಪ್ಪು ಅಂತ ಆಗ್ಲೇ ವೀರಣ್ಣ ಅವ್ರು ಸೂಚ್ಯವಾಗಿ ಹೇಳಿದ್ರು, ನೀವು ಗಮನಿಸಿರ್ಬೇಕು. ಯಾಕೆ ಹಂಗಾಯ್ತು ಅಂತಂದ್ರೆ ನಾವು ಮತ್ತೆ ಆ ತಪ್ಪುಗಳನ್ನು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಇದು ಚರ್ಚೆ ನಡೀತಾ ಇದೆ.
ಅದೇ ತಪ್ಪಾಗಬಾರ್ದು.
ಓಕೆ.